ಮಹಾಶಿವರಾತ್ರಿ ದಿನದಂದೇ ಮಗುವನ್ನು ಮನೆಗೆ welcome ಹೇಳಿದ ನಟ Vashishtha Simha ದಂಪತಿಗಳು. ಸ್ಯಾಂಡಲ್ವುಡ್ ಚಿಟ್ಟೆ Vashishtha Simha ಹಾಗೂ ಖ್ಯಾತ ನಟಿ Haripriya ಮನೆಗೆ ಹೊಸ ಅತಿಥಿಯ ಆಗಮನವಾಗಿದೆ. ಸಿಂಹಪ್ರಿಯ ಎಂದೇ ಖ್ಯಾತಿ ಪಡೆದಿರುವ ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ Vashishtha Simha ಮತ್ತು Haripriya ದೀಪಾವಳಿ ಹಬ್ಬದ ದಿನವೇ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದರು. ಚಂದನವನದ ಈ ಮುದ್ದಾದ ದಂಪತಿಗಳು ಚೊಚ್ಚಲ ಮಗುವಿನ ನಿರೀಕ್ಷೆಯಲ್ಲಿ ಇದ್ದರು. ನಟಿ Haripriya ಅವರು ಇತ್ತೀಚೆಗೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ವಿಡಿಯೋವೊಂದನ್ನು ಶೇರ್ ಮಾಡಿಕೊಂಡಿದ್ದರು. ಶೇರ್ ಮಾಡಿಕೊಂಡ ವಿಡಿಯೋದಲ್ಲಿ ಗರ್ಭಿಣಿ ಹಾಗೆ ಕಾಣಿಸಿಕೊಂಡಿದ್ದರು. ವಿಶೇಷ ಏನೆಂದರೆ Haripriya ಮತ್ತು Vashishtha Simha ಅವರು ಮದುವೆ ಆದ ದಿನಾಂಕದಲ್ಲೇ ಗಂಡು ಮಗು ಜನಿಸಿದೆ. ಈ ಜೋಡಿಯ ಮದುವೆ ನೆರವೇರಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಇಪ್ಪತ್ತಾರರಂದು. ಸರಿಯಾಗಿ ಎರಡು ವರ್ಷ ಬಳಿಕ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರರಂದು ಪುತ್ರನ ಆಗಮನವಾಗಿದೆ. ನಮ್ಮ ಮದುವೆ ದಿನವೇ ಅವನು ಬಂದಿದ್ದಾನೆ ಎಂದು Vashishtha Simha ಅವರು ಪೋಸ್ಟ್ ಕೂಡ ಮಾಡಿದ್ದರು. ಈಗ ಈ ಸ್ಟಾರ್ ದಂಪತಿ ತಮ್ಮ ಮುದ್ದಾದ ಮಗುವನ್ನು ಮನೆಗೆ ಬರಮಾಡಿಕೊಂಡಿದ್ದಾರೆ. ವಿಶೇಷವಾದ ವಿಡಿಯೋವೊಂದನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ವಿಶೇಷ ಎಂದರೆ ಮಹಾಶಿವರಾತ್ರಿ ದಿನವೇ ಮುದ್ದಾದ ಮಗುವನ್ನು ಮನೆಗೆ welcome ಹೇಳಿದ್ದಾರೆ.